ಹರೇ ಕೃಷ್ಣ. BADARIKASHRAMA ಚಿಂತನೆಗಳು. ಪರಮಾತ್ಮನ ಅವತಾರ, ಆವೇಶ ಮತ್ತು ಪುನರಾವೇಶಗಳ ಬಗ್ಗೆ ಒಂದೆರಡು ವಿಷಯಗಳನ್ನು ನಾವು ತಿಳಿದುಕೊಳ್ಳೋಣ. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಗಳು ಭಗವದ್ಗೀತೆಯ ವ್ಯಾಖ್ಯಾನವನ್ನು, ಗೀತಾಭಾಷ್ಯವನ್ನು ಬರೆಯುವಾಗ ಎರಡನೇ ಅಧ್ಯಾಯದ 20ನೇ ಶ್ಲೋಕದಲ್ಲಿ ವಿವರಣೆಯನ್ನು ಕೊಡುವಾಗ ಕೆಲವೊಂದು ವಿಶೇಷ ವಿಚಾರಗಳನ್ನು ಹೇಳಿದ್ದಾರೆ. ಅದನ್ನು ನಾವು ಇಲ್ಲಿ ತಿಳಿದುಕೊಳ್ಳೋದು. ಮಹಾವರಾಹ ಪುರಾಣದಲ್ಲಿ ಹೇಳಿದ್ದನ್ನು ಅವರು ಗುರುಗಳು ತಿಳಿಸಿದ್ದಾರೆ. ಪರಮಾತ್ಮನ ಅವತಾರಗಳ ಬಗ್ಗೆ, ಆವೇಶದ ಬಗ್ಗೆ, ಪುನರಾವೇಶಗಳ ಬಗ್ಗೆ ಹೇಳಿದ್ದು. ಮಹಾವರಾಹ ಪುರಾಣದಲ್ಲಿ ಏನು ಹೇಳಿದೆ ಅಂದರೆ, ಪರಮಾತ್ಮನ ಮತ್ಸ್ಯ, ಕೂರ್ಮ ಇತ್ಯಾದಿ 10 ಅವತಾರಗಳಿವೆಲ್ಲ, ದಶಾವತಾರ ರೂಪಗಳು, ವೇದವ್ಯಾಸ ರೂಪ, ಮಹಿದಾಸ ರೂಪ, ದತ್ತಾತ್ರೇಯ, ಧನ್ವಂತರಿ ರೂಪ, ಯಜ್ಞನಾಮಕ ಪರಮಾತ್ಮ, ಕಪಿಲನಾಮಕ ಪರಮಾತ್ಮ, ಹಂಸನಾಮಕ ಪರಮಾತ್ಮ, ತಾಪಸ, ಶಿಂಸುಮಾರ ರೂಪಿ ಪರಮಾತ್ಮ, ಹಯಗ್ರೀವ, ಹರಿ, ಧರ್ಮಪುತ್ರನಾದ ಕೃಷ್ಣ ರೂಪ. ಅದು ದಶಾವತಾರ ಇರತಕ್ಕಂಥ ಶ್ರೀಕೃಷ್ಣ ರೂಪ ಅಲ್ಲದೆ ಧರ್ಮಪುತ್ರನಾದ ಕೃಷ್ಣ ರೂಪ, ನಾರಾಯಣ ರೂಪ, ಇವೆಲ್ಲ ಏನಂದರೆ ಸಾಕ್ಷಾತ್ ಶ್ರೀಮನ್ನಾರಾಯಣನ ರೂಪಗಳು ಅಂತ ಹೇಳ್ತಾರೆ. ಮೂಲ ರೂಪಕ್ಕೆ ಎಷ್ಟು ಶಕ್ತಿ ಇದೆ, ಸಾಮರ್ಥ್ಯ ಇದೆ, ಏನಿದೆ ಎಲ್ಲವೂ ಈ ರೂಪಗಳಲ್ಲಿ, ಈ ಅವತಾರ ರೂಪಗಳಲ್ಲಿ ಇವೆ. ವೇದವ್ಯಾಸರು ಅವತಾರ ಮಾಡಿ ವೇದಗಳ ವಿಂಗಡಣೆ ಮಾಡಿದರು, ಪುರಾಣಗಳನ್ನು ರಚನೆ ಮಾಡಿದರು, 1 ಲಕ್ಷ ಶ್ಲೋಕದ ಮಹಾಭಾರತವನ್ನು ರಚನೆ ಮಾಡಿದರು ಮತ್ತು ವಿಶೇಷವಾಗಿ ಬ್ರಹ್ಮಸೂತ್ರಗಳನ್ನು ರಚಿಸಿದರು. 564 ಬ್ರಹ್ಮಸೂತ್ರಗಳನ್ನು ರಚಿಸಿದರು. ಹಾಗೆಯೇ ಶಿಂಸುಮಾರ ರೂಪ ಪರಮಾತ್ಮ ಕಾಲನಿಯಾಮಕ ರೂಪ, ಅಂತರಿಕ್ಷದಲ್ಲಿ ಇದ್ದು ಎಲ್ಲ ಅಂತರಿಕ್ಷ ಕಾಯಗಳನ್ನೆಲ್ಲ ನಿಯಂತ್ರಣೆ ಮಾಡ್ತಕ್ಕಂಥ ರೂಪ. ಹಂಸರೂಪಿ ಪರಮಾತ್ಮನಿಂದ ಎಲ್ಲ ಗುರು ಪರಂಪರೆಗಳು ತಮ್ಮನ್ನು ಗುರುತಿಸಿಕೊಳ್ತವೆ. ಹಯಗ್ರೀವ ದೇವರಿಂದ ಏನಂದರೆ ವೇದಗಳ ಉಚ್ಚಾರಣೆ ಆಯಿತು. ಈ ರೀತಿ ಒಂದೊಂದು ಒಂದೊಂದು ಅವತಾರಗಳಿಂದ, ಒಂದೊಂದು ಪ್ರಾದುರ್ಭಾವಗಳಿಂದ ಒಂದೊಂದು ವಿಷಯವನ್ನು ಪರಮಾತ್ಮ ಮುಂದೆ ತರ್ತಾನೆ. ಇನ್ನು ಚತುರ್ಮುಖ ಬ್ರಹ್ಮ, ರುದ್ರದೇವರು, ಶೇಷ, ಗರುಡ, ಇಂದ್ರ, ನಾರದ, ಸನತ್ಕುಮಾರ, ಮನ್ಮಥ, ಅನಿರುದ್ಧ, ಗಣೇಶ, ಸುದರ್ಶನ ಇತ್ಯಾದಿ ಆಯುಧ ಅಭಿಮಾನಿಗಳ ದೇವತೆಗಳು, ಪೃಥು ಮೊದಲಾದ ಚಕ್ರವರ್ತಿಗಳೆಲ್ಲ ಶ್ರೀಹರಿಯ ವಿಷ್ಣುವಿನ ಆವೇಶವುಳ್ಳವರು ಅಂತ ಹೇಳ್ತಾರೆ. ಅಂದರೆ ಏನಪ್ಪ ಅಂದ್ರೆ ಬ್ರಹ್ಮದೇವರಲ್ಲಿ ಪರಮಾತ್ಮನ ಆವೇಶ ಇರೋದರಿಂದ ಬ್ರಹ್ಮದೇವರು ಸೃಷ್ಟಿ ಕಾರ್ಯವನ್ನು ವಿಶೇಷವಾಗಿ ಮಾಡಲಿಕ್ಕೆ ಸಾಧ್ಯ ಆದ. ರುದ್ರದೇವರು ಲಯ ಕಾರ್ಯವನ್ನು ಮಾಡಲಿಕ್ಕೆ ಸಾಧ್ಯರಾದರು. ಶೇಷದೇವರು ಭೂಮಿಯನ್ನು ಹೊರಲಿಕ್ಕೆ ಸಾಧ್ಯ ಆಯಿತು. ಗರುಡದೇವರ ಪರಮಾತ್ಮನನ್ನು ಹೊರಲಿಕ್ಕೆ ಸಾಧ್ಯ ಆಯಿತು. ಇಂದ್ರನು ಏನಪ್ಪ ಅಂದ್ರೆ ಸ್ವರ್ಗಾಧಿಪತಿ, ಅವನು ಸ್ವರ್ಗ ಎಲ್ಲ ದೇವತೆಗಳನ್ನು ಕಂಟ್ರೋಲ್ ಮಾಡಬೇಕು, ಅವನು ಸ್ವರ್ಗಾಧಿಪತಿ ಅವನು. ನಾರದರು 14 ಲೋಕಗಳಲ್ಲಿ ಶ್ರೀಮನ್ನಾರಾಯಣನ ವಿಷಯವನ್ನು ತಿಳಿಸಲಿಕ್ಕೆ ಸಾಧ್ಯ ಆಯಿತು. ಸನತ್ಕುಮಾರ ಅದು ಒಂದು ಮುನಿ, ಚಿಕ್ಕದಾದ ಮುನಿಯ ರೂಪ. ಮನ್ಮಥ ಎಷ್ಟು ಸುಂದರ, ಪರಮಾತ್ಮನ ಒಂದು ಆವೇಶ ಇರೋದ್ರಿಂದ ಪರಮಾತ್ಮನ ಹಾಗೇನೆ ಅದೇ ರೀತಿಯಲ್ಲಿ ಸುಂದರನಾಗಿದ್ದಾನೆ. ಅನಿರುದ್ಧ, ಗಣೇಶ, ಈ ಒಂದು ಏನು ಗಣೇಶ ಏನು ಪೂರ್ತಿ ನಮ್ಮ ಸ್ಪೇಸ್ಗೆ ಅವಕಾಶಕ್ಕೆ ಅಧಿಪತಿ ಗಣೇಶನಿಗೆ ಅಷ್ಟು ಶಕ್ತಿ ಹೆಂಗೆ ಬಂತಂದರೆ ಪರಮಾತ್ಮನ ಆವೇಶ. ಇನ್ನು ಆಯುಧ ಅಭಿಮಾನಿ ದೇವತೆಗಳು, ಸುದರ್ಶನ ಇತ್ಯಾದಿ ಆಯುಧ ಅಭಿಮಾನಿ ದೇವತೆಗಳಿದ್ದಾರೆ. ಮತ್ತು ಇನ್ನು ಚಕ್ರವರ್ತಿಗಳು, ವ್ಯಾಪ್ತದರ್ಶಿ ರಾಜರವರು ಚಕ್ರವರ್ತಿಗಳು ಏನಪ್ಪ ಅಂದ್ರೆ 19ನೇ ಏನು ಕಕ್ಷದಲ್ಲಿ ಏನಿದ್ದಾರಲ್ಲ ಅವರು ಜಗತ್ತನ್ನು ಆಳ್ತಕ್ಕಂಥ ಚಕ್ರವರ್ತಿಗಳು, 100 ಚಕ್ರವರ್ತಿಗಳನ್ನು ಏನು ಹೆಸರನ್ನು ಹೇಳಿದ್ದಾರಲ್ಲ, ಉಕ್ತರಾಗಿದ್ದಾರಲ್ಲ, ಅವರೆಲ್ಲರಲ್ಲೂ ಪರಮಾತ್ಮನ ಆವೇಶ ಇದೆ. ಆವೇಶ ಇರೋದರಿಂದ ಭೂಮಂಡಲವನ್ನು ಅವರು ಆಳಲಿಕ್ಕೆ ಸಾಧ್ಯ ಆಯಿತು. ಹೀಗೆ ಅವು ಏನಪ್ಪ ಅಂದ ಮೇಲೆ ಹೇಳ್ತಕ್ಕಂಥದ್ದು ಮತ್ಸ್ಯ, ಕೂರ್ಮಾದಿ, ವ್ಯಾಸ, ಮಹಿದಾಸ, ದತ್ತ ಇತ್ಯಾದಿಗಳು ಪರಮಾತ್ಮನ ಸಾಕ್ಷಾತ್ ಅವತಾರಗಳಲ್ಲದೇನೆ ಇವುಗಳಲ್ಲೆಲ್ಲ ಬ್ರಹ್ಮ ಇತ್ಯಾದಿಗಳಿರ್ತಕ್ಕಂಥ ಪರಮಾತ್ಮನ ಆವೇಶವಿದೆ. ಪರಮಾತ್ಮನ ಆವೇಶ ಇರೋದ್ರಿಂದ ಅವರು ತಮ್ಮ ತಮ್ಮ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಸೊ ಈಗ ಅವತಾರ ರೂಪಗಳು, ಆವೇಶಗಳು, ಇವರೆಲ್ಲ ಆವೇಶ ಇರತಕ್ಕಂಥವರು ಉನ್ನತ ಜೀವರುಗಳು ಆಗಿದ್ದ ಪರಮಾತ್ಮನಿಂದ ಭಿನ್ನರಾಗಿದ್ದಾರೆ. ನೋಡ್ರಿ, ಪರಮಾತ್ಮನೇ ಭಿನ್ನನಿದ್ದಾನೆ, ಇವರು ಭಿನ್ನರೇ ಇದ್ದಾರೆ. ಜೀವಿಗಳಿವರು. ಬ್ರಹ್ಮದೇವರಿಂದ ಹಿಡ್ಕೊಂಡು ತೃಣಜೀವಿಗಳ ತನಕ ಜೀವರಾಶಿ ಇದು. 3ನೇ ಕಕ್ಷದಿಂದ ಹಿಡ್ಕೊಂಡು 32ನೇ ಕಕ್ಷದವರೆಗೆ ಇವರು ಏನಂದರೆ ಇವರೆಲ್ಲ ಹಿರಿಯ ಕಕ್ಷದಲ್ಲಿದ್ದಾರೆ, ಹೆಚ್ಚಿನ ಕಕ್ಷದಲ್ಲಿದ್ದಾರೆ. 3ನೇ ಕಕ್ಷದಿಂದ ಹಿಡ್ಕೊಂಡು ಆಲ್ಮೋಸ್ಟ್ ಆಲ್ 27 ಹೀಗೆ ಈ ರೀತಿ ನಾವು ಅನ್ಕೊಳ್ಳೋಣ ಇದ್ದಾರೆ. ಹೀಗೆ ಶ್ರೀಹರಿಯ ಆವೇಶವಾಗಿಳ್ಳಿರತಕ್ಕಂಥ ಕಾರಣ ಕೆಲವು ಕಡೆಯಲ್ಲಿ ಇವರನ್ನು ಪರಮಾತ್ಮನ ಅವತಾರ ಎಂದು ಹೇಳಲಾಗಿದೆ. ಅಲ್ಲಿ ಕನ್ಫ್ಯೂಷನ್ ಮಾಡ್ಕೋಬಾರ್ದು ನಾವು. ಅವರು ಕೂಡ ಪರಮಾತ್ಮನ ಅವತಾರ ಅಂತ ಹೇಳಿಬಿಟ್ಟಾರೆ. ಆಗ ಪರಮಾತ್ಮನ ಅವತಾರ ಅಂತಲ್ಲ, ಅದು ಪರಮಾತ್ಮನ ಆವೇಶದಿಂದ ಅವತಾರದವರು ಅಂತ ತಿಳ್ಕೊಬೇಕು. ಹೀಗೆ ಹೇಳಿರೋದನ್ನು ಆವೇಶವುಳ್ಳ ವ್ಯಕ್ತಿಗಳು ಎಂದು ಮಾತ್ರವೇ ತೆಗೆದುಕೊಳ್ಳಬೇಕು ಅಂತ ಹೇಳಿ ನಮಗೆ ಏನಪ್ಪ ಅಂದ್ರೆ ವರಾಹ ಪುರಾಣ ಹೇಳ್ಕೊಡ್ತದೆ. ಶ್ರೀಹರಿಯ ಆವೇಶ ಇರತಕ್ಕಂಥ ಶೇಷ, ಸನತ್ಕುಮಾರ, ಅನಿರುದ್ಧ, ಶಕ್ರ, ಯಮ, ಅಶ್ವಿನಿ ದೇವತೆಗಳು, ಲಕ್ಷ್ಮಣ, ಭರತ, ಶತ್ರುಘ್ನ, ಬಲರಾಮ, ಪ್ರದ್ಯುಮ್ನ, ಅನಿರುದ್ಧ, ನರ, ಅರ್ಜುನ, ಯುಧಿಷ್ಠಿರ, ನಕುಲ, ಸಹದೇವರಾಗಿ ಭೂಮಿಯಲ್ಲಿ ಜನ್ಮ ತಾಳ್ತಾರೆ. ಆಗ ಇವ್ರಿಗೇನಾಗ್ತದೆ, ಆಲ್ರೆಡಿ ಅವ್ರ ದೇವತೆಗಳಿಗೆ ಶ್ರೀಹರಿ ಆವೇಶ ಇರ್ತದೆ ಮೂಲ ರೂಪದಲ್ಲಿ. ಮತ್ತೆ ಇಲ್ಲಿ ಅವತಾರ ತಾರಿದಾಗ ಕೂಡ ಮತ್ತೆ ಪುನಃ ಪರಮಾತ್ಮನ ಆವೇಶ ಬರ್ತದೆ, ಅದಕ್ಕೆ ಪುನರಾವೇಶ ಅಂತಾರೆ. ಅಂದರೆ ಮತ್ತೆ ಅದು ಅಭಿವೃದ್ಧಿ ಆಗ್ತದೆ. ಯಾಕಂದರೆ ಭೂಲೋಕದಲ್ಲೇ ಬಂದಾಗ ಅಲ್ಲಿ ದೇವಲೋಕದಲ್ಲಿರ್ತಕ್ಕಂಥದ್ದು ಅವರೆಲ್ಲ ಶಕ್ತಿಯಲ್ಲಿ ಬರಬೇಕಂತಿಲ್ಲ, ಬರೋದಿಲ್ಲ. ಅದು ಎಷ್ಟು ಶಕ್ತಿ ಬರಬೇಕು ಏನು ಅಂತಕ್ಕಂಥ ಪರಮಾತ್ಮ ನಿರ್ಣಯ ಮಾಡ್ತಾನೆ, ನಿಶ್ಚಯ ಮಾಡಿರ್ತಾನೆ, ಮತ್ತು ಅದಕ್ಕೆ ಆವೇಶ ಕೊಟ್ಟಿರ್ತಾನೆ. ಎಷ್ಟು ಪರಮಾತ್ಮನ ಹೆಚ್ಚು ಆವೇಶ ಬರುತ್ತೋ ಅಷ್ಟಷ್ಟು ಶಕ್ತಿಯುತರಾಗ್ತಾರೆ. ಯುಧಿಷ್ಠಿರಾದಿಗಳಲ್ಲಿ ಅರ್ಜುನನಿಗಿಂತ ಕಡಿಮೆ ಪುನರಾವೇಶ ಇರುತ್ತದೆ. ಯುಧಿಷ್ಠಿರದಲ್ಲಿ ಏನಾಗಿದೆ, ಪರಮಾತ್ಮನ ಪುನಃ ಆವೇಶ ಇದೆ, ಆದರೆ ಅರ್ಜುನನಲ್ಲಿ ಪುನಃ ಆವೇಶ ಎಷ್ಟಿದೆ ಅಷ್ಟು ಯುಧಿಷ್ಠಿರನಲ್ಲಿ ಇರುವುದಿಲ್ಲ. ಆದ್ದರಿಂದ ಶಕ್ತಿ ಕಡಿಮೆ.
ಹೀಗೆ ಪರಮಾತ್ಮನ ಅವತಾರ, ಆವೇಶ, ಪುನರಾವೇಶ, ಇನ್ನು ಅಲ್ಪ ಆವೇಶಗಳಂತೆ ಇತ್ಯಾದಿಗಳನ್ನು ತಿಳಿದುಕೊಂಡವರ ಮೇಲೆ ಶ್ರೀಹರಿಯ ವಿಶೇಷ ಪ್ರೀತಿಯು ಇರುತ್ತದೆ. ಅಲ್ಪಾವೇಶ ಸ್ವಲ್ಪ ಟೈಮ್ನಲ್ಲಿ ಬರ್ತದೆ, ಸ್ವಲ್ಪ ಟೈಮ್ ಹೋಗ್ತದೆ. ಇವೇನೆಂದರೆ ವಿಭೂತಿ ರೂಪಗಳಲ್ಲಿ ಕೂಡ ಇದನ್ನು ವಿಷಯಗಳನ್ನು ಹೇಳಿದ್ದಾರೆ. 10 ವಿಭೂತಿಗಳಿವೆ, ಏನೇನು ಏನು ಪರಮಾತ್ಮನ ವಿಭೂತಿ ರೂಪಗಳು ಹೇಗೆ ಏನು ಅಂತ ಅದನ್ನು ಇನ್ನೊಂದು ಸಲ ನಾವು ಅದನ್ನು ಡಿಸ್ಕಸ್ ಮಾಡೋಣ. ಪರಮಾತ್ಮನ ಅವತಾರವನ್ನು ಅವತಾರ ಅಲ್ಲವೆಂದು ನೋಡ್ರಿ, ಇವೆಲ್ಲ ಕಾಷನ್ ಭಾಳ ಇಂಪಾರ್ಟೆಂಟು. ಪರಮಾತ್ಮನ ಅವತಾರವನ್ನು ಅವತಾರವಲ್ಲವೆಂದು, ಅವತಾರವಲ್ಲದನ್ನು ಅವತಾರವೆಂದು ತಿಳಿದುಕೊಳ್ಳುವುದೇ ತಪ್ಪು ಜ್ಞಾನ. ಅದಕ್ಕೆ ಸಂಕರ ಜ್ಞಾನ ಅಂತ ಈ ಪುರಾಣದಲ್ಲಿ ಹೇಳಿದ್ದಾರೆ. ಅಂದರೆ ಏನು, as it is where it is ತಿಳ್ಕೊಬೇಕು ನಾವು. ಪರಮಾತ್ಮನ ಅವತಾರ ಏನಿದೆ, ಅವತಾರಗಳನ್ನು ಅವತಾರ ಅಂತ ತಿಳ್ಕೊಬೇಕು. ಪರಮಾತ್ಮನ ಅವತಾರ ಇಲ್ಲ ಅಂದರೆ ಅವತಾರ ಅಂತ ಅನ್ಬಾರ್ದು ಅದನ್ನು. ಅವು ಏನೋ ಆವೇಶ ರೂಪಗಳು ಇರ್ತವೆ, ಅಲ್ಪಾವೇಶಗಳು ಇರ್ತವೆ, ಪುನರಾವೇಶ ಇರ್ತವೆ. ಆದ್ದರಿಂದ ಅದು ಏನಿದೆ as it is where it is ತಿಳ್ಕೊಬೇಕು. ಹೀಗೆ ತಪ್ಪು ಜ್ಞಾನವುಳ್ಳವರು ಅಂಧನ್ ತಮಸೆ ಹೋಗ್ತಾ ಅವ್ರಿಗೇನೋ ಡೇಂಜರ್ ಏನಪ್ಪ ಅಂದರೆ ಅವರು ನರಕಕ್ಕೆ ಹೋಗ್ಬೇಕಾಗ್ತದೆ. ಯಾಕೆಂದರೆ ಅವರು ತಪ್ಪು ದಾರಿ ಹಿಡಿತಾರೆ. ತಪ್ಪು ದಾರಿ ಹಿಡಿಯೋದ್ರಿಂದ ಅವರಿಗೆ ಸರಿಯಾದ ಜ್ಞಾನ ಬರೋದು, ಸರಿಯಾದ ಜ್ಞಾನ ಬರೋದಿಲ್ಲ, ಅಜ್ಞಾನಿಗಳಾಗ್ತಾರೆ, ಅವರು ಅಂಧನ್ ತಮಸೆ ಹೋಗ್ತಾರೆ. ಹೀಗೆ ತಪ್ಪು ಜ್ಞಾನಗಳು ಅಂಧನ್ ತಮಸೆ ಹೋಗುವರು ಅಂತಕ್ಕಂಥ ಒಂದು ಕಾಷನ್, ಒಂದು ಏನಪ್ಪ ಅಂದರೆ ಎಚ್ಚರಿಕೆಯನ್ನು ಮಹಾವರಾಹ ಪುರಾಣ ಹೇಳಿದೆ. ಆದ್ದರಿಂದ ಪರಮಾತ್ಮನ ಅವತಾರ, ಪರಮಾತ್ಮನ ಆವೇಶ ಮತ್ತು ಪುನರಾವೇಶಗಳು ಏನಿರ್ತವೆ ಏನೆಲ್ಲವನ್ನು ತಿಳ್ಕೊಳ್ತಕ್ಕಂಥದ್ದು ನಮಗೆ ಜ್ಞಾನ ಅದು ಬೇಕು, ಜ್ಞಾನ ಇರಬೇಕು ಅಂತಕ್ಕಂಥದ್ದನ್ನು ಶ್ರೀಮದಾನಂದ ತೀರ್ಥ ಭಗವತ್ ಪದಾಚಾರ್ಯ ಗುರುಗಳು ಈ ಗೀತಾದ 2ನೇ ಅಧ್ಯಾಯದ 20ನೇ ಶ್ಲೋಕದಲ್ಲಿ ವಿವರಣೆ ಮಾಡುವಾಗ ಇದನ್ನು ಉಲ್ಲೇಖ ಮಾಡಿದ್ದಾರೆ. ಈ ವಿಚಾರವನ್ನು ನಮ್ಮ ವಿದ್ಯಾಲಯದ ವಿದ್ಯಾರ್ಥಿಗಳಿಗಾಗಿ BADARIKASHRAMA ಚುಟುಕು ಚಿಂತನೆಗಳು ಅಂತಕ್ಕಂಥ ಒಂದು ಸಣ್ಣದಾದಂಥ ಒಂದು ಪ್ರೋಗ್ರಾಮ್ ಇದು, ಸಂಗ್ರಹಯೋಗ್ಯವಾದಂಥ ವಿಷಯಗಳ ಸಂಕ್ಷಿಪ್ತ ವಿವರಣೆಯ ಒಂದು ಕಾಲಂದಲ್ಲಿ ಇದನ್ನು ನಾವು ಹೇಳಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೇವೆ. ಈ ರೀತಿ ಇನ್ನೂ ಕೆಲವು ವಿಷಯಗಳನ್ನು ಮತ್ತು ಇದೇ ಸೀರೀಸ್ನಲ್ಲಿ ಬರ್ತವೆ. ಇದು ನಮ್ಮ ಭಾರತೀಯ Haridasa Sahitya Vidyalaya ಬೆಂಗಳೂರು ದೂರ ಶಿಕ್ಷಣ ಅಭಿಯಾನಕ್ಕಾಗಿ ಪ್ರಾರಂಭವಾದ ಮೊಟ್ಟ ಮೊದಲ ವಿದ್ಯಾಲಯ. ಈಗ 28 ವರ್ಷ ಬಂದಿತು. ನಾವು ವಿಶ್ವದಾದ್ಯಂತ ದೂರ ಶಿಕ್ಷಣ ಒಂದು ಆಸಕ್ತಿಯಲ್ಲಿ ಕೊಡಬೇಕಂತಕ್ಕಂಥ ಒಂದು ವಿಚಾರದಿಂದ ಪ್ರಾರಂಭ ಆಗಿದ್ದು, ನಮ್ಮ ವಿಚಾರಧಾರೆ ಅನೇಕರಿಗೆ ಈಗ ಒಪ್ಪಿಗೆ ಆಯಿತು. ಆದ್ದರಿಂದ ಇತ್ತೀಚೆಗೆ ಕೆಲವೊಂದು ಸಂಸ್ಥೆಗಳು ಕೂಡ ತಾವು ಕೂಡ ಹರಿದಾಸ ಸಾಹಿತ್ಯದ ವಿದ್ಯಾಲಯಗಳನ್ನು ಪ್ರಾರಂಭ ಮಾಡಿ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಬಹಳ ಸಂತೋಷ. ಈ ರೀತಿ ಇನ್ನೂ ಅನೇಕ ಪ್ರತಿಷ್ಠಿತ ಸಂಸ್ಥೆಗಳು ಮುಂದೆ ಬಂದು ದಾಸ ಸಾಹಿತ್ಯ ಶಿಕ್ಷಣವನ್ನು ಕೊಡಲಿ, ದಾಸ ಸಾಹಿತ್ಯವನ್ನು ವಿಶ್ವದಾದ್ಯಂತ ಎಲ್ಲ ಸಾತ್ವಿಕ ಜನಗಳು ತಿಳಿಲಿ ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.
ದಾಸರೇ ಕಥೆಯೋ ನಮಗೆ.